ಆಹಾ ಪುರಿ ಗಮ್ಮಂತ ವಾಸನೆ ಬರಕತ್ತವು, ತಿಂದ ಬಿಡುನ್ ತಡಿ. ದಿನಾ ಒಂದ್ಕೋ ರೊಟ್ಟಿ ತಿಂದು ತಿಂದು ಬ್ಯಾಸರಾಗಿತ್ತು, ಅದಕ್ಕೆ ನಾ ಇವತ್ತೊಂದಿನ ಪುರಿ ಮಾಡ್ರಾತಂತೇಳಿ ಪುರಿ ಮಾಡೀನಿ. ಆಲೂಗಡ್ಡಿ ಪಲ್ಯನೂ ಮಾಡೀನಿ, ಕೊಬ್ಬರಿ ಚಟ್ನಿನೂ ಮಾಡೀನಿ, ಮಸ್ತ್ ಇರ್ತತಿ ತಿನ್ನಾಕತ್ರ.
ಲೇ ಆ ಕುಡ್ಗೋಲ್ ಎಲ್ಲಿಟ್ಟಿ ಸಿಗವಲ್ದು ನನಗ, ಒಂದಿಟ ಹೊಲ ಮಟ್ಟ ಹೋಗಿ ಬರ್ತಾನಿ, ಕುಡ್ಗೋಲ್ ಕೊಡ್ಬಾ ಅದನ್ನ.
ಅಲ್ಲೇ ಐತ್ರಿ ಕುಡ್ಗೋಲು. ನಿಮಗೇನ್ ನಿಮಗೆ ಇಟ್ಟಿದ್ ಸಾಮಾನ್ ಸಿಗುದಿಲ್ಲ ನೋಡು, ಅಲ್ಲೇ ಕಣ್ಣು ಮುಂದೆ ಇರ್ತತಿ, ಕಣ್ ತೆಗೆದು ನೋಡುದೇ ಇಲ್ಲ ನೀವು. ಹೊಲಕ್ಕೊಂಟ್ರನ? ಅಲ್ಲ, ಪುರಿ ಹಾಕೊಡ್ತೇನಿ, ತಿಂದು ಹೋಗ್ಬಿಡ್ರಿ. ಬಿಸಿ ಬಿಸಿ ಅದಾವ ಹೆಂಗಿದ್ರು, ಮತ್ತೆ ಇನ್ನೆಲ್ಲಿ ಹೊಲದಿಂತ್ರ ಹೊಳ್ಳಿ ಬರ್ತೀರಿ? ಏನು ತಿನ್ನಲೆ ಹಂಗ ಹೋದ್ರೆ ಅಂದ್ರೆ ಮತ್ತೆ ಹೊಲಕ್ಕೆ ಹೋದ್ಗುಟ್ಲೆ ಹೊಟ್ಟೆ ಸಿಕ್ತು ನೋಡು, ಮತ್ತೆ ಹೊಳ್ಳಿ ಬರ್ತೀರನ? ಆಮೇಲೆ ನನಗೆ ಫೋನ್ ಹಚ್ಚುದು ಮತ್ತೆ ಊಟ ತಗೊಂಬಲ್ಲಿ ಹೊಲಕ್ಕೆ ಅಂತೇಳಿ. ನನಗೀಗ ಹೊಲಕ್ಕೆ ಬರಕಾಗುದಿಲ್ಲ, ಮನ್ಯಾಗ ಭಾಳ ಕೆಲಸ ಐತಿ, ಅದಕ್ಕೆ ಹಾಕಿ ಕೊಟ್ಟ ಬಿಡ್ತಾನಿ, ತಿಂದು ಹೋಗುಂತ್ರ ತಡ್ರಿ.
ಇನ್ನು ಪುರೆ ಮಾಡಿಯಾ, ರೊಟ್ಟಿ ಮಾಡಿಲ್ಲನ್ಲೇ?
ಅಯ್ಯಯ್ಯ, ದಿನಾ ರೊಟ್ಟಿ ತಿಂದ್ ತಿಂದು ನನಗಂತೂ ಸಾಕಾಗಿ ಹೋಗೈತ್ ನೋಡು. ಬರೇ ರೊಟ್ಟಿ ಅಂತೀರಿ, ಒಂದಿನ ರೊಟ್ಟಿ ಮಾಡ್ಲಿಕ್ಕೆ ಹೆಂಗ್ ಮಾಡ್ತಿರಲ್ಲ, ಇನ್ ಮನ್ಯಾಗ ಅಡ್ಗಿನ ಮಾಡಿಲ್ಲ ಅನ್ನರಂಗ್ ಮಾಡ್ತೀರಿ. ನನಗ ಬ್ಯಾಸರಾಗಿತ್ತು, ಅದಕ್ಕೆ ಇವತ್ತೊಂದಿನ ಪುರಿ ಇರ್ವಾಲ್ದ ಅಂತೇಳಿ ಪುರಿ ಮಾಡೀನಿ. ರೊಟ್ಟಿ ಸಂಜೆಗೆ ಮಾಡ್ಕೊಡ್ತೇನೆ ತಗೋರಿ, ಈಗ ಪುರಿನ ತಿಂದು ಹೋಗ್ರಿ ಹೊಲಕ್ಕೆ. ಮಂದಿ ಮನ್ಯಾಗ ದಿನಾ ಒಂದಕ್ಕೂ ಪುರೇ ಪಡ್ಡು ಇಡ್ಲಿ ಅಂತೇಳಿ ಬೇರೆ ಬೇರೆ ತರ ಮಾಡ್ತಾರ. ನಮ್ಮ ಮನ್ಯಾಗ ಏನು ಮಾಡಂಗಿಲ್ಲ, ರೊಟ್ಟಿ ಬಡ್ಕೊಂಡ್ ಕುಂತ್ ಬಿಡುದು. ಅದನ್ನೆಲ್ಲ ಮಾಡಿರು ಮತ್ತೆ ನಿಮ್ಗೆ ರೊಟ್ಟಿ ಮಾಡ್ಕೊಡ್ಬೇಕಲ್ಲ, ಆ ಸಂಕಟಕ್ಕೆ ಏನು ಬೇಡ ಬೇಡ ನಡಿಯತ್ತಾಗ ಅಂತೇಳಿ ರೊಟ್ಟಿನ ಮಾಡುದು. ನನಗರ ಇವತ್ತ ಪುರಿ ತಿನ್ಬೇಕನ್ನಿಸ್ತು, ಅದಕ್ಕೆ ಪುರಿ ಮಾಡೀನಿ ನಾನು. ಈಗ ಇವನ್ನ ತಿಂದು ಹೋಗ್ರಿ.
ಆತ್ ಬಿಡ್ಲಿ, ಒಂದ್ ಮಾತ್ ರೊಟ್ಟಿ ಮಾಡಿಲ್ಲ ಅಂದ್ರೆ ಎಟ್ ಮಾತಾಡ್ತೀಯಲ್ಲ. ಈಗ ನನಗ ಬ್ಯಾಡಿ ಪುರೆ ತಿನ್ನು ಹಸುವಿಲ್ಲ, ಹೊಲಕ್ಕೆ ಹೋಗಿ ಬಂದು ತಿಂತಾನೆ ತಗೋ. ಹೊಲ್ದಾಗೇನ್ ಬಾಳೊತ್ ನಿಂದ್ರುದಿಲ್ಲ, ಹಂಗ ನೋಡು ಒಂದಿಟ್ಟು ಅಡ್ಡಾಡಿ ಬರ್ತಾನಿ, ಒಂದಿಟ್ಟು ಆಕಳಿಗೆ ಮೇವು ಗೀವು ತಗೊಂಡು ಬರ್ತಾನಂತ ತಗೋ. ಈಗ ಒಂದ್ ಅರ್ಧ ತಾಸ್ನ್ಯಾಗ ಬರ್ತಾನಂತ, ಬಂದಿನ್ ತಿಂತಾನಂತ.
ಅಲ್ಲ ತಿಂದು ಹೋಗ್ಬಿಡ್ಬೇಕಿಲ್ಲ, ಮತ್ತೆ ಹೊತ್ತಾಕತಿ ನೀವು ಹೊಳಿ ಬರಾಕ. ಮತ್ತೆ ಇವು ಬಿಸೇನು ಆರ್ ಬಿಡ್ತಾವು, ಆರಿಂದ ಸಿಹಿ ಹತ್ತುದಿಲ್ಲ. ಈಗ ಬಿಸಿ ಬಿಸಿ ಅದಾವು, ಹಾಕಿ ಕೊಡ್ತೇನಿ, ತಿಂದು ಹೋಗ್ರಿ.
ಬ್ಯಾಡ್ಲೇ, ಬರ್ತಾನೆ ಲಗುನ.
ಅಯ್ಯಯ್ಯ, ಬಿಸಿ ಹೋದಾವ್ ತಿನ್ರಿ ಅಂದ್ರೆ ಎಟ್ ಮಾಡ್ತಾರ ನೋಡು. ಯಾವಾಗ ಬರ್ತಾರ ಬರ್ವಲ್ರ, ಬಂದಾಗ ಹಾಕಿ ಕೊಟ್ರಾತ. ನಾ ಮಾತ್ರ ಈಗ ತಿಂತಾನೆ, ನನಗೆ ಈ ಪುರಿ ನೋಡ್ರ ಹೊಟ್ಟಿ ಮತ್ತಟ್ಟು ಹಸಿಯಾಕತ್ತತಿ. ಕಲವ, ಅಯ್ಯಯ್ಯೋ, ಯಾರ ಬಂದ್ರಲ್ಲ? ಜಯಕ್ಕನ? ಹೌದು, ಜಯಕ್ಕನ ದನಿನ ಇದು. ಜಯಕ್ಕ ಬಂದ್ಲು. ಇವ ಈ ಬೆಂಗ್ಲಿಗೆ ನಮ್ಮ ಮನ್ಯಾಗ ಏನಾರ ಮಾಡ್ದಾಗ ಕನಸ್ ಗಿನಸ್ ಬೀಳ್ತೈತನ, ಬಂದ ಬಿಡ್ತಾಳು. ಏನಾರ ಸ್ಪೆಷಲ್ ಮಾಡ್ದಾಗ ಕಲ್ಲವ್ವ ಅಂತ ಬರ್ತಾಳು. ರೊಟ್ಟಿ ಬುಟ್ಟಿ ಎಲ್ಲೈತಿ ಅದು? ಇಲ್ಲೇ ಇತ್ತಲ್ಲ. ಆ, ಇಲ್ಲೇ ತಡಿ. ಎಲ್ಲಿದೆಯಾ ಕಲವ? ಅಡ್ಗೆ ಮನ್ಯಾಗದೇನ? ಬಂತಡಿ. ಆ ಜಯಕ್ಕ ಬಂತಡಿ. ನೀನ ಬಂದೇನ? ಬಾ ಬಾ ಜಯಕ್ಕ ಬಾ. ಹ್ಞೂ ಕಲವ, ನಾನು ಬನ್ನಿ. ಅದು ಸಕ್ರೆ ಓದಿದ್ನಿಲೇವ ಹೋದ ವಾರದಾಗ ನಿನ್ ಮನ್ಯಾಗ, ಅದಕ್ಕೆ ಕೊಡಾಕಂತ ಬನ್ನಿ. ಈಗ ತಗೊಂಬನ್ನಿ ಸಂಗ್ಯಾನ ಅಂಗಡಿಗೆ ಹೋಗಿ. ಇವಾಗ ಹೊಲದಾಗ ಕಳೆ ಇತ್ತ, ಹಂಗಾಗಿ ನನಗೂ ಅಂಗಡಿಗೆ ಹೋಗಾಕ ಪುರ್ಸೊತ್ ಸಿಕ್ಕಿದ್ದಿಲ್ಲ. ಈಗ ಹೋಗಿ ಸಕ್ರೆ ತನ್ನಿ, ಮತ್ತೆ ನೆನಪ ಅಥವಾ ಅದಕ್ಕೆ ಕೊಟ್ಟು ಹೋದ್ರ ತಡಿ ಅಂತೇಳಿ ಬನ್ನಿ. ತಡ ಅಥವಾ ಕಲವ ಅಂದಿಟ್ ಕೊಡೋದು ಸಕ್ರಿನ ಮತ್ತೆ ಬೇಕೊಂಡೆನ? ಅಯ್ಯ ಜಯಕ್ಕ ವೈಮಠ ವೈತಾಳು, ಹೊಳ್ಳಿಯನ್ನು ಕೊಡುದಿಲ್ಲ ಅಂತೇಳಿ ಕೊಡ್ಬೇಕ ನೀವ. ಹೊಲಕ್ಕೆ ಹೋಗೋ ಸಂಬಂಧ ಕೊಡಾಕಾಗಿದ್ದಿಲ್ಲ ನನಗ, ಅದಕ್ಕೆ ಮತ್ತೆ ಈಗ ತಗೊಂಬನ್ನಿ. ತಗೋರ್ವಾ ಸಕ್ರಿನ. ಏ ಸಕ್ರೆ ತಂದೆನ ಜಯಕ್ಕ? ಕೊಡ್ತಿದ್ದೆಲ್ಲ ಎಲ್ಲಿ ಹೋಗಿತ್ತು, ತಂದ ಬಿಟ್ಟೆನ? ಏ ಇಲ್ಲ, ಈಗ ತಗೊಂಬನ್ನಿ ಅಂಗಡಿಗೆ ಹೋಗಿ. ಅದಕ್ಕೆ ಮತ್ತೆ ನಿಂದು ಕೊಟ್ಟ ಮುಂದಿನ ಕೆಲಸ ಮಾಡಿರಾತಂತೇಳಿ ತಗೊಂಬನ್ನಿ. ಮತ್ತೆ ಇಲ್ಲದಾಗದು ಇಸ್ಕೊಂಡು ಹೋಗ್ಕನಲ್ವಾ, ಮತ್ತೆ ಇಸ್ಕೊಂಡಿದ್ದು ಹೊಳೆ ಕೊಟ್ರೆ ಕೊಡ್ತೀರಿ ನಮ್ಮೆ, ಇಲ್ಲ ಅಂದ್ರ ಅಯ್ಯಯ್ಯ ಓದಿದ್ದು ಹೊಳೆ ಕೊಡದೆ ಇಲ್ಲಿ ಬಿಡಕ್ಕೆ ಎಲ್ಲಿ ಕೊಡೋದು ಅಂತೇಳಿ ಇದ್ರು ಇಲ್ಲ ಅಂತಾರು. ಅದಕ್ಕೆ ಮತ್ತೆ ಕೊಟ್ಟು ಹೋದ್ರಾತಂತೇಳಿ ಬನ್ನಿ. ಏನ್ ಮಾಡಕತ್ತಿದ್ಯಾ ಕಲವ? ಅಡಿಗೆದೆಲ್ಲ ಆತನ? ಏನು ವಾಸನೆ ಬರಾಕತ್ತಲ್ಲ? ಪುರೇ ಮಾಡಿಯನ? ಪುರೇ ವಾಸನೆ ಬರಾಕತ್ತವ ಅಡಿಗೆ ಮನಿಯೆಲ್ಲ.
ವಾ, ನಮ್ ಜೈದು ಸಾಮಾನ್ಯ ಮುಗಲ್ ಬಿಡುದು, ಮನುಷ್ಯರ ಮೂಗಲ್ಲಿದು ನಾಯಿ ಮುಗ ಇದು. ಯಾವ್ದ ಹೋದ್ ಜನ್ಮದಾಗದು ನಾಯಿ ಹುಟ್ಟಿರ್ಬೇಕು. ಬೆಂಡ್ಲಿ ಬಂದು ಗುಟ್ಲೆ ಕಂಡು ಹಿಡಿತಾಳ ನೋಡು ಏನ್ ಅಡಿಗೆ ಮಾಡೇನ ಅನ್ನೋದು. ನಾ ಅಡಿಗೆ ಮನ್ಯಾಗ ಎಲ್ಲಿ ಬೇಕಾದಲ್ಲಿ ಮುಚ್ಚಿಡ್ಲದನ ವಾಸನೆ ಮೇಲೆ ಕಂಡು ಹಿಡಿತಾಳ ನೋಡು ಬೆಂಡ್ಲಿ, ನಾ ಏನ್ ಮಾಡೇನ ಅನ್ನೋದನ್ನ. ಇವ್ವ, ನಾಯಿ ಮುಗಕ್ರೆ ಇದು. ಆ ಪೊಲೀಸರದು ನಾಯಿ ಕರ್ಕೊಂಡು ಹೋಕರ್ಲ, ಅದ್ರ ಬದ್ಲಿ ನಮ್ ಜೈನ ಕಳಿಸ್ಬಿಡ್ಬೇಕು ನೋಡಲಿ, ಎಲ್ಲ ಕಂಡು ಹಿಡಿದ್ಬಿಡ್ತಾ. ಆ ಜಯಕ, ಪುರಿನಾ ಪುರಿ?
ಲೇ, ಹಾಕಿ ಕೊಟ್ಬಿಡು ಪುರಿನ, ತಿಂದ ಹೋಗ್ಬಿಡ್ತಾನ ಹೊಲಕ್ಕ. ಮತ್ತ ಹೊಲಕ್ಕೆ ಹೋಗ್ಬಿಟ್ಲೆ ಹೊಟ್ಟೆ ಹಸಿತಂದ್ರ ಮತ್ತೆ ಮೇವು ತರಾಕ ಆಗುದಿಲ್ಲ. ಹಾಕಿ ಕೊಟ್ಬಿಡು.
ಆ ಹ್ಮ್ ಹ್ಮ್ ಪಡ್ಸಲ್ಲ ಕುಂದ್ರಿ, ಹಾಕೊಂಡ್ ಬರ್ತಾನೆ. ನಾ ಮುಚ್ಚಿಟ್ರ ಏನ್ ಪ್ರಯೋಜನ, ತೆಗೆದಿಟ್ರ ಏನ್ ಪ್ರಯೋಜನ? ಹೇಳೇ ಬಿಟ್ಟಲ್ಲ ನನ್ನ ಗಂಡ ಪುರಿ ಅಂತೇಳಿ, ಗೊತ್ತಾಗೇ ಬಿಡ್ತ ಜಯಕ್ಕಗ. ಇನ್ ಇಲ್ಲಂದ್ರ ಸುಮ್ನೆ ಇರ್ತಾಳ. ಪುರಿ ಮಾಡಿಯನ ಕಲವ? ನನಗ ಅನ್ನಿಸ್ತದಕ್ಕ ಅಡಿಗೆ ಮನಿಗೆ ಬಂದ್ಗುಟ್ಲೆ ವಾಸನಿ ಹೊಡ್ಯಾಕತ್ತಿತ್ತು ಮೂಗಿಗೆ, ಅದಕ್ಕ ಕೇಳಿನ್ ನಾನು. ಇವ ನಾನು ಮಾಡ್ಬೇಕಂತನ್ ಬಿಡೆ ಇವ ಪುರಿ. ಅದು ಏನ್ ಮಾಡುದು, ನನ್ನ ಗಂಡ ನಮ್ಮ ಅತ್ತಿ ಅದಾರಲ್ಲ, ಏನ್ ಮಾಡಿರು ರೊಟ್ಟಿ ಕೇಳ್ತಾವು, ರೊಟ್ಟಿ ಮಾಡಿಲ್ಲ ರೊಟ್ಟಿ ಮಾಡಿಲ್ಲ ಅಂತೇಳಿ. ಅವಕುರ್ ಸಂಬಂಧ ನಾನು ತಲಿ ಕೆಟ್ಟ ಏನು ಮಾಡಕ್ ಹೋಗಲ್ಲ, ಸುಮ್ಮ ರೊಟ್ಟಿ ಬಡದು ಕುಂತು ಬಿಡ್ತಾನಿ. ಪುರಿ, ಇಡ್ಲಿ, ದಾಸಿ ಇಂಥವ್ ಮಾಡುದೇನು ದೊಡ್ಡ ಮಾತಲ್ಲ, ಮಾಡ್ಬೋದು. ಮಾಡಿಂದ ಸುಮ್ಮನೆ ತಿನ್ಬೇಕು. ನಮ್ಮ ಮನ್ಯಾಗ ಹಂಗಲ್ಲ, ಅವನ್ನೆಲ್ಲ ಮಾಡಿದ್ರು ಮತ್ತೆ ರೊಟ್ಟಿ ಬಡಿಬೇಕು. ಮತ್ತೆ ಇನ್ ಎರಡೆರಡು ಹೊರ ಯಾರು ಮಾಡ್ತಾರು? ಮೊದ್ಲು ಸಾಕಾಗಿರ್ತೈತೆ ಮನಿ ಕೆಲಸ ಎಲ್ಲ ಮಾಡೋದು ಒಬ್ಬಕಿನ. ಹಂಗಾಗಿ ತಲೆ ಕೆಡ್ಸ್ಕೊಕ್ ಹೋಗುಲ್ಲ, ಸುಮ್ಮ ರೊಟ್ಟಿ ಬಡದು ಸುಮ್ ಕುಂತ ಬಿಡ್ತಾನೆ ನೋಡು. ಹೌದಾ ಜಯಕ್ಕ, ಹಂಗ ಆಕತಿ. ನನಗೂ ದಿನ ರೊಟ್ಟಿ ಬಡದ್ ಬಡದ ಸಾಕಾಗಿತ್ತ, ಅದಕ್ಕೆ ಇವತ್ತು ದಿನ ಪುರಿ ಇರ್ಲಂತೇಳಿ ಪುರಿ ಮಾಡೀನಿ ನಾನು. ಆತ್ ತಗೋರಕಲ್ಲವ, ಮನ್ಯಾಗ ಕೆಲಸ ಐತಿ, ಬರ್ತಾನಂತ ನಾನು. ಜಯಕ್ಕ, ಎರಡ್ ಪುರಿ ತಿಂದು ಹೋಗಂತೆ ತಡಿಯ. ಅಯ್ಯ ಕಲ್ಲ, ಇರುವಲ್ದು ಬಿಡ, ನಡೀತಿತ್ತು. ಅಯ್ಯ ಪಾಪ್, ನೀ ಕೇಳಾಕತ್ತಿ, ಮತ್ತಿಂದ ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋತೀವ ನೀನು. ಐತಿ ನಂದ್ರು ತಿಂದಿಲ್ಲ ನೋಡಿ ಜಯಕ್ಕ, ಎಟ್ಟ ಸೊಕ್ಕು ಪುರಿ ಮಾಡಿದ್ನಿ ಅಂತೇಳಿ ಅನ್ಕೋತಿ. ಆತ್ ತಗೋ, ಎಡ ಹಾಕೊಡು, ನೋಡಕ್ಕ ನೀ ಹೆಂಗ್ ಮಾಡಿ ಅಂತೇಳಿ. ಬಾಳೇನ್ ಬೇಡ, 2 3 4 ಅಟ್ಟ ಹಾಕ್ ಸಾಕು. ನೋಡಾಕ ಹೆಂಗ್ ಮಾಡಿ ಅಂತೇಳಿ. ಒಂದು ಮಾತು ಕೇಳಲಿಲ್ಲ ಅಂತಾಳಂತೇಳಿ ತಿಂದು ಹೋಗಂತೆ ತಡಿಯ ಜಯಕ್ಕ ಅನ್ನಿ ಕುಂತ ಬಿಟ್ಲ. ಚಲೋ ಆಗ್ಯಾವ ಕಲವ? ಬರೀ ಚಲೋ ಆಗ್ಯಾವ ನೋಡು. ಪುರಿ ಆಲೂಗಡ್ಡಿ ಪಲ್ಯ ಚಲೋ ಆಗ್ಯಾವ. ಇದು ಕೊಬ್ಬರಿ ಚಟ್ನಿಗೆ ಒಂಚೂರು ಉಪ್ಪು ಕಡಿಮೆ ಆಗ್ಬೇಕಿತ್ತ. ಉಳಿದಿದ್ದೆಲ್ಲ ಚಲೋ ಆಗೈತೆ. ನಾನು ಮಾಡ್ಬೇಕಂತನ್ ಬಿಡಕಲ್ಲವ, ನಮ್ಮ ಅತ್ತಿ ಸಂಬಂಧ ನನ್ನ ಗಂಡನ ಸಂಬಂಧ ಮಾಡಕ್ಕಾಗುದಿಲ್ಲ. ಏನ್ ಮಾಡ್ರು ರೊಟ್ಟಿ ಕೇಳ್ತಾರವ್ರು, ಹಂಗಾಗಿ ಮಾಡಕ ನಾನು ತಲೆ ಕೆಡಿಸ್ಕೋದಿಲ್ಲ. ಮರುದಿನ. ಅವ್ವ, ಹೊಟ್ಟೆಗೆ ಯಾಕ ಸಂಕಟ ಆದಂಗ ಆಗಕತ್ತಲ್ಲ ಇವ, ಏನಾಗಕತ್ತೈತೆ ಅನ್ನೋದ ಅರ್ಥ ಆಗ್ವಲ್ದು, ಒಂಥರ ಆಗಕತ್ತೈತಿ. ಆ ಹೊಟ್ಟೆ ಅವ್ವ ಎಷ್ಟು ಸಂಕಟ ಆಗತೈತಿ, ಕೈ ಕಾಲೆಲ್ಲ ನುಸಾಕತ್ತವು. ಅವ್ವ ಏನಾತ ನನ್ನ ಹೊಟ್ಟಿಗೆ? ಅವ್ವ ಎಷ್ಟು ಸಂಕಟ ಆಗಕತ್ತೈತೆ ಇವತ್ತು, ಸಮಾಧಾನನ ಆಗ್ವಲ್ದು. ಏನಾತ ಯವ್ವ ನನಗ? ಯಾಕ್ಲೇ ಜಯ, ಏನಾತ? ಹಿಂಗ್ಯಾಕ್ ಮಾಡಿ ಮಕ್ಕ? ಅವ್ವ ಅತ್ಯಾರ ಹೊಟ್ಯಾಗ ಸಂಕಟ ಆಗಕತ್ತೈತ್ರಿ, ಸಮಾಧಾನನ ಆಗ್ವಲ್ದು. ಯಾಕ್ಲೇ ಏನಾತ? ಏನಾರ ತಿಂದಿಯನ ಎಂತಾದ್ರ? ಅದಕ್ಕ ಹಿಂಗಾಕತ್ತದ. ಏನ್ ತಿಂದಿ ಅಂತಾದ? ವಾತ್ಯರ ಮುಂಜಾನೆಗಿಂತ ಏನು ತಿಂದಿಲ್ರಿ, ಏನು ತಿನ್ಬೇಕು ಅನ್ಸವಲ್ದು, ಒಂಥರ ಆಗಕತ್ತೈತಿ, ಸಂಕಟ ಆಗಾಕತ್ಬಿಟ್ಟತಿ ಹೊಟ್ಯಾಗ, ಒಂದ್ ಈಟು ಸಮಾಧಾನ ಆಗ್ವಲ್ದು. ಒಂದು ಮುಂಜಾನೆ ಎದ್ದಾಗಿಂತ್ರ ಸಮಾಧಾನನ ಇಲ್ರಿ ಅತ್ಯಾರ, ಹಾರೆ ಮಾಡಕ್ಕೂ ಮನ್ಸಾಗ್ವಲ್ದು, ಏನು ಮಾಡಕ್ಕೂ ಮನ್ಸಾಗ್ವಲ್ದು. ಈಗಂತ್ರು ಜಗ್ಗ ಸಂಕಟ ಆಗಾತ್ ಬಿಟ್ಟತಿ, ಒಂಥರ ಏನಾಗಕತ್ತ ಅನ್ನೋದು ಅರ್ಥ ಆಗ್ವಲ್ದು.
ಅಯ್ಯ, ಏನಾಗಿರುದಿಲ್ಲ ಬಿಡ್ಲೆ, ನೀನು ಹಾಳು ಮೂಳು ಅದು ಇದು ಎಲ್ಲ ಬಾಯಿ ಹಾಕೊಂತ ತಿನ್ಕೊಂತ ಇರ್ತೀಯಲ್ಲ, ಅದಕ್ಕೆ ಹೊಟ್ಟಿಗಿಟ್ಟು ಕೆಟ್ಟಿರ್ಬೇಕು. ಪೇಕಾನಿಗೆ ಹೋಗ್ಬರೋಗು, ಎಲ್ಲ ಸುದ್ದಕತ್ತಿ.
ಅಯ್ಯ ತ್ಯಾರ, ಬರುಲೆ, ಎಲ್ಲಿ ಹೋಗ್ಲಾ ಪೇಕನಿಗೆ? ಆಗಿಲ್ರಿ ನನಗ, ಆದಲ್ರಿ. ಏನಾಗೈತೆ ಏನ ಸಮಾಧಾನ ಆಗವಲ್ದಂತ ನಾ ಅಂತಾನೆ. ನೀವೊಬ್ರು ಮುಂಜಾನೆಗಿಂದ ಏನು ತಿಂದಿಲ್ರಿ ಅತ್ಯಾರ. ನಾನು ಏನು ತಿನ್ಲಿ, ಅದಕ್ಕೆ ಹಿಂಗಾಕತಿ? ವಾ, ಒಂಥರ ವಾಂತಿ ಬಂದಂಗ ಆಗತೈತ್ರಿ. ಉವ್ವೆ. ಉವ್ವೆ.
ಅಯ್ಯ, ಇಲ್ಲೇ ಮಾಡ್ತೀಯನ್ಲಿ, ಹಿತ್ಲಕ್ ಹಿತ್ಲಕ್ ಹೋಗ್ಲೇ ಜಯ. ಇವ ಏನಾತ ನಮ್ ಜೈಯಿಗೆ? ಎದಕ್ ಹಿಂಗ್ ಮಾಡಕತ್ತಾಳ ನಮ್ ಜಯಿ? ಏನಾತ ಈಕಿಗೆ?
ಉವ್ವೆ. ಉವ್ವೆ. ಅಯ್ಯೋ, ನನ್ ತಲಿ ತಿರುಗಾಕತ್ತತ್ರಿ.
ಅಯ್ಯಯ್ಯ, ನನ್ನ ಮ್ಯಾಲ ಬಿದ್ದೆಲಲೇ ಜಯಿ. ಅಯ್ಯೋ ಜಯಿ, ಏನಾತ್ಲೇ ಹೇಳಿ. ಅಯ್ಯಯ್ಯೋ, ಯಾರದ ಬರ್ರಿ. ಏ ಗಿರ್ಜಿ, ಬಾರ್ಲಿ ಇಲ್ಲಿ. ಏ ಜಯಿ, ಎದ್ದೇಳೆ ಮ್ಯಾಲ.
ಯಾಕ್ ಬೇಮ, ಏನಾತ್ ಬೇ ಜಯಕ್ಕಗ? ಏನ್ ಮಾಡಿದ್ ಬೇಕಿಗೆ ಹಿಂಗ್ಯಾಕ್ ಬಿದ್ದಾಳಕೆ? ಅಯ್ಯಯ್ಯ, ಈ ಮುದಿಕೇನ ಮಾಡ್ಯಾಳ ಜಯಕ್ಕಗ? ಅಯ್ಯೋ, ಏನಾತ್ರಿ ನಮ್ ಜಯಕ್ಕಗ? ಏನ್ ಮಾಡಿದ್ ಬೇಕಿಗೆ? ಹೊಡದ್ಯಾ ಬಡಗಿಲೆ? ಏನಾರ ತಗೊಂಡ್ ಚುಚ್ಚಿದ್ಯಾ? ಹಿಂಗ್ಯಾಕ್ ಬಿದ್ದಾಳಕಿ? ಏನ್ ಮಾಡಿದಕಿಗೆ? ಅಯ್ಯಯ್ಯ, ಜಯಕ್ಕಗ ಏನಾತ್ರಿ? ಅವ್ರ ಅತ್ತಿ ಏನ ಮಾಡಿಳ? ಏನ್ ಮಾಡಿದ್ ಬೇ? ಅಯ್ಯಯ್ಯೋ, ಕೊಂದ್ಯನು ಬೇ? ಅಯ್ಯೋ, ಜಯಕ್ಕನವ್ರ ಅತ್ತಿನ ಕೊಂದ್ಲ ಯಾರೇ ಕೊಂದ್ಲು? ಅಯ್ಯಯ್ಯೋ, ಎಂತ ಕಾಲ್ ಬಂತ ಯವ್ವ, ಸೊಸಿನ ಕೊಲ್ಲುವಂತ ಕ್ರೂರ್ಯಾ ಬೇಮ್ಮ ನೀನು? ಏನ್ ಮಾಡಿದಿಕ್ಕಿಗೆ? ಹಿಂಗ್ಯಾಕ್ ಬಿದ್ದಾಳಕಿ? ಅಯ್ಯಯ್ಯೋ, ಮಂದಿ ಕೊಡ್ತಂತಡಿನ, ಪೊಲೀಸಿಗೆ ಫೋನ್ ಮಾಡ್ತಂತಡಿ.
ಏ ಬೆಂಡ್ಲಿ ಗಿರ್ಜಿ, ನಾ ಏನ್ ಮಾಡಿಲ್ಲ ಆಕಿಗೆ, ನಾ ಎದಕ್ ಕೊಲ್ಲಲಿ? ಆಕಿನ ಬಿದ್ದಾಳೆ ತಲಿ ತಿರುಗಿ. ಏ ಬಿಡಾಡಿ, ನನ್ನ ಮೇಲೆ ಆಕೆ ಬಿದ್ದಾಳೆ, ನಾ ಏನ್ ಮಾಡಿಲ್ಲ ಈಕಿಗೆ? ಪೊಲೀಸರನ್ನ ಯಾಕೆ ಕರಿತಿ? ಅಯ್ಯೋ ದೇವ್ರೇ, ನಾ ಏನ್ ಮಾಡಿಲ್ಲಲೇ? ತಲಿ ತಿರುಗಿ ಬಿದ್ದಾಳು, ಹೊಟ್ಯಾಗ ಸಂಕಟಕತ್ತಂತೇಳಿ ವಾಂತಿ ಮಾಡ್ಕೋಕ್ ಬಂದಿದ್ಲು. ನಾನ್ ನೋಡಾಕಂತ ಬನ್ನಿ ಏನಾಗೈತ ಅಂತೇಳಿ ನನ್ನ ಮ್ಯಾಲ್ ಬಿದ್ಲು. ಎಬಸ್ ಬಾರಲೇ, ಏನಾಗಿಲ್ಲಕಿಗೆ, ಜೀವ ಐತಿನ್ನ, ಸತ್ತಿಲ್ಲಕಿ. ನಾ ಏನ್ ಮಾಡಿಲ್ಲ ಗಿರ್ಜಿ, ನಾ ಮುಟ್ಟೆ ಇಲ್ಲಕಿನ, ನನ್ನ ಮೇಲೆ ಆಕೆ ಬಂದು ಬಿದ್ದಾಳು. ಬಾರಲೇ, ಎಬಸ್ ಬಾ.
ಹೌದಾ ಬೇ, ತಲಿ ತಿರುಗಿ ಬಿದ್ದಾಳ? ಯಾಕ, ಏನಾಗಿತ್ತಕ್ಕಿಗೆ? ಹಂಗ್ಯಾಕ್ ಬಿದ್ಲಕ್ಕೆ?
ನನಗೂ ಗೊತ್ತಿಲ್ಲ ಲೇ ಗಿರ್ಜಿ, ಆಕಿನ ಕೇಳುನ್ ತಡಿ, ಮೊದ್ಲು ಎಬಸಕಿನ ಮ್ಯಾಲ.
ಜೇಕ, ಏ ಜೇಕ, ಏನಾತ? ಎದ್ದೇಳ ಮ್ಯಾಲ.
ಜಯಿ, ಏ ಜಯಿ, ಏನಾತ್ಲೆ ನಿನಗ? ಹಿಂಗ್ಯಾಕ್ ಬಿದ್ದಿ? ಏಳಲೆ ಮ್ಯಾಲ.
ಏನ್ ಬೇಮ, ಮ್ಯಾಲ ಕೇಳವಳಲಿಕ್ಕಿ? ಏನಾತ ಜಯಕ್ಕಗ?
ಗೊತ್ತಿಲ್ಲಲೇ ನನಗೂ. ಯವ್ವ, ನನ್ನ ಮಗ ಎಲ್ಲಿ ಹೋಗೈತ ನೋಡಿ, ಹಲ್ಕಟ್ ಬೇಡ, ಎಲ್ಲಿ ಹರ್ಗ್ಯಾಡಕ್ ಹೋಗೈತು. ಯವ್ವ, ಏನಾತ ಜಯಿಗೆ? ನನಗೆ ಹೆದರಿಕೆ ಬರಾಕತ್ತತ್ಲೇ ಗಿರ್ಜಿ, ಏನಾತ್ಲೇ ಜಯಿಗೆ?
ಬೇಮ, ಕರೆ ಹೇಳು, ಜಯಕ್ಕಗ ಏನ್ ಮಾಡಿದಿ ನೀನು? ನೀನ ಏನಾರ ಮಾಡಿ ಸುಮ್ನೆ ಇದನ್ ಮಾಡಾಕತ್ತೀನ ಮತ್ತ? ಏನ್ ಮಾಡಿದ್ ಹೇಳು. ಮೊದ್ಲು ಆಕಿನ್ ಕಂಡ್ರ ನಿನಗ ಆಯಕ್ ಬರ್ತಿದ್ದಿಲ್ಲ, ಬರೇ ಯಾವಾಗಿದ್ರು ಬೇಯ್ತಿದ್ದಿ. ಏನ್ ಮಾಡಿದ್ ಬೇ ನಮ್ ಜಯಕ್ಕಗ? ಪಾಪ ಚಲೋ ಇದ್ಲು ನಮ್ ಜಯಕ್ಕ, ಆಕಿಗೆ ಏನ್ ಮಾಡಿದ್ ಹೇಳು. ನನಗೀಗ ಗೊತ್ತಾತ ನೀನ ಏನ ಮಾಡಿ ಅಂತೇಳಿ. ಇಂಥದ್ ಎಟ್ಟ ಪಿಕ್ಚರ್ನ್ಯಾಗ ಎಟ್ಟ ಧಾರಾವಾಹಿಯಾಗ ನೋಡಿಲ್ಲ ನಾನು. ಮಾಡೋದೆಲ್ಲ ಮಾಡಿ ಹಿಂದಾಗಡೆ ಏನು ಮಾಡೇ ಇಲ್ಲ ಅನ್ನರಂಗ್ ಕುಂದಿರ್ತಾರಲ್ಲ, ಹಂಗೇನಾರ ಕುಂತಿನ ಮತ್ತ? ಈಗ ಏನ್ ಮಾಡಿ ಅನ್ನೋದು ಹೇಳು. ಏನಾತ್ ನಮ್ ಜಯಕ್ಕಗ? ಎದಕ್ ಹಿಂಗ್ ಬಿದ್ದಾಳಕಿ? ಹೇಳವಳ್ಳಲ್ಲ ಮ್ಯಾಲ. ಏನ್ ಮಾಡಿ ಬೇ?
ಜಾಸ್ತಿ ಒದಿಲೇನ ಹಡ್ಬಿಟ್ಟಿ. ನಾ ಜಯಿಗೆ ಏನಾತನು ಚಿಂತ್ಯಾಗ ನಾ ಕುಂತನಿ, ಮತ್ತೆ ಏನ್ ಮಾಡಿ ಏನ್ ಮಾಡಿ ಅಂತ. ನಾ ಏನು ಮಾಡಿಲ್ಲ ಆಕಿಗೆ. ಆಕೆ ಬಂದು ಬಿದ್ದಾಳು, ವಾಂತಿ ಮಾಡ್ಕೋಕತ್ತಿದ್ಲು, ತಲಿ ತಿರುಗಿ ಬಿದ್ದಾಳು. ಬಂದೊಂದಿಟ್ಟು ಎಬ್ಬಿಸ್ತಾಳಂತ ನಾ ಕರೆದ್ರ ಹಡಿಬಿಟ್ಟಿ ನನ್ನ ಮೇಲೆ ಮತ್ತೆ ಇದನ್ ಮಾಡ್ತಾ ನೋಡಿ, ಏನ್ ಮಾಡಿ ಏನ್ ಮಾಡಿ ಅಂತ. ಹಿಡಿಯಕಿನ ಒಳಗೋಗಿ ಹಾಕುನು ಕಾಟದ ಮೇಲೆ, ನೋಡುನ್ ಏನಾಗೈತೆ ಅಂತೇಳಿ, ನೀರ್ ಗೀರ್ ಹಾಕಿ ನೋಡುನಂತ. ಮುಂದುವರಿಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.